ಚಾಲಕರಿಗೆ ಶಕ್ತಿ ತುಂಬಲು ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಅಖಂಡ ಕರ್ನಾಟಕ ಬಂದ್. ಇದರ ಅಂಗವಾಗಿ ಕನ್ನಡ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ವಾಟಾಳ್ ನಾಗರಾಜ್ ರವರ ನೇತೃತ್ವದಲ್ಲಿ ದಿನಾಂಕ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ಅತ್ತಿಬೆಲೆ ಗಡಿ ಬಂದ್ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರಾಮಚಂದ್ರ ಹುಡಿ ಚಿನ್ನಿರವರು ಪಾಲ್ಗೊಂಡು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ತಮಿಳುನಾಡು ಸರ್ಕಾರಕ್ಕೆ, ಮೇಕೆದಾಟು ಯೋಜನೆ ನಿರ್ಮಾಣ ತಮಿಳುನಾಡು ಸರ್ಕಾರಕ್ಕೆ ನಿಷೇಧಿಸಿ, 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 ಬಂಧಿಸಿ, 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 ಬಂಧಿಸಿ.
ಕರ್ನಾಟಕ ಬಂದ್ ಸಮಗ್ರ ಕನ್ನಡಿಗರಿಗಾಗಿ ಕರ್ನಾಟಕ ಬಂದ್, ಕನ್ನಡಕ್ಕಾಗಿ ಕರ್ನಾಟಕ ಬಂದ್, ಕನ್ನಡದ ಬೇಡಿಕೆಗಳಿಗಾಗಿ ಕರ್ನಾಟಕ ಬಂದ್, ಎಂ ಇ ಎಸ್ ರದ್ದು ಕರ್ನಾಟಕ ಬಂದ್, ಮಹದಾಯಿ ಕಳಸಾ ಬಂಡೂರಿ ಕರ್ನಾಟಕ ಬಂದ್, ಮೇಕೆದಾಟ್ ಕರ್ನಾಟಕ ಬಂದ್.
ನಮ್ಮ ಚಾಮರಾಜನಗರದವರೆಗೂ ಎಲ್ಲ ಸಂಘಟನೆ, ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಈಗಾಗಲೇ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಬೆಳಗಾವಿ ಹೋಗೋದಕ್ಕೆ ನಾಳೆ ಹತ್ತನೇ ತಾರೀಕು ಬೆಳಗಾವಲ್ಲಿ ಏನು ಎಂ ಇ ಎಸ್ ಮತ್ತು ಶಿವಸೇನೆ ಪುಂಡರ ಒಂದು ದೌರ್ಜನ್ಯ ಏನು ನಡೀತಾ ಇದೆ, ಪದೇ ಪದೇ ಕೆಣಕುವಂಥ ಕೆಲಸ ಆಗ್ತಾ ಇದೆ. ಅವರ ವಿರುದ್ಧವಾಗಿ ಒಂದು ಹೋರಾಟ ಮಾಡೋದಕ್ಕೆ ಈಗಾಗಲೇ ನಾವು ಹಲವಾರು ಸುಮಾರು ಐವತ್ತರಿಂದ ಅರವತ್ತು ಕಾರುಗಳು ಮತ್ತು ಅಲ್ಲಿರ್ತಕ್ಕಂಥ ನಮ್ಮ ತುಮಕೂರು ಆಗ್ಬೋದು, ದಾವಣಗೆರೆ ಆಗ್ಬೋದು, ರಾಣಿಬೆನ್ನೂರು ಆಗ್ಬೋದು, ಹಾವೇರಿ ಆಗ್ಬೋದು, ಹುಬ್ಳಿ, ಧಾರವಾಡ ಮತ್ತು ಆ ಹುಕ್ಕೇರಿ, ದಾ ಗದಗು ಮತ್ತು ರಾಯಬಾಗ್ ತಾಲೂಕು, ಹುಬ್ಳಿ, ಬೆಳಗಾವಲ್ಲಿ ಎಲ್ಲ ಸಂಘಟಿತರು ನಮ್ಮ ಪದಾಧಿಕಾರಿಗಳೆಲ್ಲ ರೆಡಿಯಾಗಿದ್ದಾರೆ. ಸುಮಾರು ಕಮ್ಮಿ ಅಂದರೂ ಒಂದು ಐನೂರು ಜನ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಆ ಒಂದು ಎಂ ಎಸ್ ಮತ್ತು ಶಿವಸೇನೆ ಪುಂಡರ ವಿರುದ್ಧವಾಗಿ ಹೋರಾಟ ಮಾಡೋದು ಮಾಡಲು ಸ ತಯಾರಿ ಮಾಡಿದ್ದೇವೆ. ಜೊತೆಗೆ ಪದೇ ಪದೇ ಕೆಣಕುವಂಥ ಕೆಲಸ ಆಗ್ತಾ ಇದೆ. ಇನ್ನೊಂದು ನಾನು ಸಂಘಟಿತರಿಗೆ ಒಂದು ಕಿವಿ ಮಾತನ್ನು ಹೇಳಕ್ಕೆ ಬಯಸ್ತೀನಿ, ಯಾರನ್ನ ಕಾಲು ಎಳೆಯೋ ಕೆಲಸ ಮಾಡಬೇಡಿ. ಇದು ನಾಡು ಇನ್ನು ನಾಡು ನುಡಿ ಜಲದ ಒಂದು ವಿಷಯ ಬಂದಾಗ ನಿಮ್ಮ ವೈಯಕ್ತಿಕ ವಿಚಾರಗಳು ಏನೇ ಇರಲಿ, ನಾನು ಬಂದ್ ಕೊಡೋ ಕರೆ ಕೊಡೋ ಬಂದ್ ಬಂದ್ಗೆ ಬೆಂಬಲ ಕೊಡಲ್ಲ, ನಾನು ಮಾಡಲ್ಲ ಅನ್ನೋ ಪ್ರಶ್ನೆ ಮಾಡಬೇಡ್ರಿ. ನಿಮ್ಮ ವೈಯಕ್ತಿಕ ವಿಚಾರವನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ನೀವು ನಾಡು ನುಡಿ ಜಲದ ವಿಚಾರ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನೀವೇನಾದರೂ ಈ ಹೋರಾಟಕ್ಕೆ ಬಂದ್ಗೆ ಯಶಸ್ವಿ ಆಗಲು ನೀವೆಲ್ಲರೂ ಕೈ ಜೋಡಿಸಿಲ್ಲ ಅಂದರೆ ನಿಜವಾಗ್ಲೂ ನಮ್ಮ ನಾಡಿನ ಭುವನೇಶ್ವರಿ ತಾಯಿಯ ಮಕ್ಕಳಲ್ಲ ನೀವು, ಮಹಾರಾಷ್ಟ್ರದ ಏಜೆಂಟ್ಗಳು ಅಂತ ಹೇಳೋಕ್ಕೆ ನಾನು ಎಲ್ಲ ಹೋರಾಟಗಾರರ ವಿರುದ್ಧವಾಗಿ ನಾನು ಘೋಷಣೆ ಕಡೆಯೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದು ನಮ್ಮ ನಾಡಿನ, ನಮ್ಮ ರಾಜ್ಯದ ಗೌರವದ ಪ್ರಶ್ನೆ. ನೀವೆಲ್ಲರೂ ಒಂದಾಗಿ ನಿಮಗೆ ಇಷ್ಟ ಇದೆಯಾ ಇಲ್ವಾ, ನಿಮ್ಮ ನಿಮ್ಮ ಭಾಗಗಳಲ್ಲಿ ನಿಮ್ಮ ನಿಮ್ಮ ಸಂಘಟನೆ ಮುಖಾಂತರನೇ ನೀವು ಬಂದನ್ನು ಯಶಸ್ವಿಗೊಳಿಸ್ಬೇಕು. ಬಂದು ಬಿಸಿ ಮುಟ್ಟಿದ್ರೇ ನಮ್ಮ ರಾಜ್ಯಕ್ಕೆ ಗೌರವ ಉಳಿಯೋದು ಅನ್ನೋದ್ರ ಮುಖಾಂತರ ಇವತ್ತು ನಾನು ಹೇಳಕ್ಕೆ ಬಯಸ್ತೀನಿ.